Thiruchitrambalam. Arulparam Jyothi Taniperum Karuniye. Thiruchitrambalam Guruve Sharanam. Namah Shivaya, Namah Shivaya, Namah Shivaya. Guruve Sharanam, Guruve Sharanam, Guruve Sharanam. ಯಾಕೆ ಇಷ್ಟು ಗುರುವೇ ಶರಣಂ ಗುರುವೇ ಶರಣಂ ಅಂತ ಹೇಳೋದು? ಗುರುವಿಗೆ ಶರಣಾಗಿ. ಇವತ್ತಿನ ದಿನ ದೇಶದಲ್ಲಿ ಪವಿತ್ರ ದಿನ ಅಂತೇಳಿ ಆಚರಣೆ ಮಾಡ್ತಾರೆ, ಯುಗಾದಿ ಅಲ್ವಾ? ಯುಗಾದಿ ಅಂದರೆ ಏನು ಅಂತೇಳಿ ಆ ಯುಗದ ಆದಿ ತಿಳಿಬೇಕು ಅಂತಾದರೆ, ಮನುಷ್ಯನ ಜನ್ಮದ ರಹಸ್ಯ ತಿಳಿಬೇಕು ಅಂತಾದರೆ, ಮನುಷ್ಯನ ಜನ್ಮದ ಸಾರ್ಥಕತೆಯನ್ನು ತಿಳಿಬೇಕು ಅಂತ ಆದರೆ ಗುರುವಿಗೆ ಶರಣಾದರೆ ಮಾತ್ರ ಸಾಧ್ಯ. ಗುರುವಿಗೆ ನೀವು ಎಷ್ಟು ಶರಣಾಗ್ತೀರಿ, ಎಷ್ಟು ಪ್ರೀತಿಯಿಂದ ಇರ್ತೀರಿ, ನಿಮ್ಮ ಆತ್ಮದಲ್ಲಿ ನೀವು ಅವರಿಗೆ ಎಷ್ಟು ಸ್ಥಳವನ್ನು ಕೊಡ್ತೀರಿ, 24 ಗಂಟೆಯಲ್ಲಿ ಎಷ್ಟು ಸಮಯವನ್ನು ಗುರುವಿಗೆ ಕೊಡ್ತೀರಿ, ಎಲ್ಲ ಹಂತ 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 ಹಂತವಾಗಿ ಅದು ಬೆಳೀತಾ ಹೋಗ್ತಾ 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 ನಿಮ್ಮ ಆತ್ಮದಲ್ಲಿ ರಿಜಿಸ್ಟರ್ ಆಗಿಬಿಡ್ತದೆ. ಅದು ನಿಮ್ಮ ಆತ್ಮದಲ್ಲಿ ಯಾವಾಗ ಅದು ರಿಜಿಸ್ಟರ್ ಆಗ್ತದೆ ಆವಾಗ ನಿಮಗೆ ಹೊಸ ಜನ್ಮ ಬರ್ತದೆ ಅಂತ ಹೇಳೋದು. ಹಾಗೆ ಹೊಸ ವರುಷ ನಿಮಗೆಲ್ಲರಿಗೂ ಹೊಸ ಜನ್ಮ ಬರಲಿ ಅಂತ ಹೇಳೋದು. ಸಂತೋಷವಾಗಿರಿ, ಎಲ್ಲರೂ ಖುಷಿ ಖುಷಿಯಾಗಿರಿ. ಏನು ಹೇಳ್ತಾರೆ ಇವತ್ತಿನ ದಿನ? ಬೇವು ಬೆಲ್ಲ ಊಟ ಮಾಡಬೇಕು ಅಂತ ಅಲ್ವಾ? ಎಲ್ಲರೂ ಬೇವು ಮತ್ತು ಬೆಲ್ಲವನ್ನು ಊಟ ಮಾಡಿ. ಕಹಿ ಇರ್ತದೆ ಜೀವನದಲ್ಲಿ, ಕಹಿ ಇಲ್ಲದೆ ಜೀವನ ಇಲ್ಲ, ಕಹಿ ಇಲ್ಲದೆ ಯಾರ ಜೀವನವೂ ಇಲ್ಲ. ಕಹಿ ಬಹಳ ಮುಖ್ಯ. ಕಹಿ ಊಟ ಮಾಡ್ತಾ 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 ಅದು ಸಿಹಿಯಾಗಲಿ ಅಂತ, ಎಲ್ಲವನ್ನು ಸಹಿಸಿಕೊಳ್ಳುವ ಗುಣ ಬರಲಿ ನಿಮಗೆ ಅಂತ. ಕಹಿ ಊಟ ಮಾಡ್ತಾ ಮಾಡ್ತಾ ಸಿಹಿ ಆಗೋದಂದ್ರೆ ಏನರ್ಥ? ಎಷ್ಟು ಕಹಿ ಇದ್ದರೂ ನಮಗೆ ಕಹಿ ಆಗೋದಿಲ್ಲ. ಎಷ್ಟು ಕಷ್ಟಗಳಿದ್ದರೂ ಎಷ್ಟು ಸಮಸ್ಯೆಗಳಿದ್ದರೂ ಅದು ನಮಗೆ ಭಾರ ಆಗೋದಿಲ್ಲ. ಯಾವುದೋ ಒಂದು ರೀತಿಯಲ್ಲಿ ನಾವು ದಾಟಿಕೊಂಡು ಹೋಗ್ತಾ ಇರ್ತೇವೆ ಅದನ್ನು. ಈ ಸತ್ಯವಾದ ಸ್ಥಿತಿ, ಭಗವಂತ ಕೊಟ್ಟ ಸ್ಥಿತಿ ಮನುಷ್ಯನಿಗೆ, ಮನುಷ್ಯ ಜನ್ಮದ ಸಾರ್ಥಕತೆಯನ್ನು ಕಂಡುಕೊಳ್ಬೇಕಾದ್ರೆ ಜೀವನದಲ್ಲಿ ಎಷ್ಟು ಕಹಿಗಳು ಉಂಟು, ಎಷ್ಟು ಕಷ್ಟಗಳುಂಟು, ಎಷ್ಟು ಸಮಸ್ಯೆಗಳುಂಟು, ಅದರ ಬಗ್ಗೆ ಚಿಂತಿಸಬೇಡ. ಅದರಲ್ಲಿ ನಾನೇ ನಿನಗೆ ಕೊಟ್ಟದ್ದು, ಬೇರೆ ಯಾರು ಕೊಡಲಿಲ್ಲ. ಇದನ್ನು ನೀನು ಸ್ವೀಕಾರ ಮಾಡ್ತಾ ಹೋಗು ಜೀವನದಲ್ಲಿ.
ಒಂದು ದಿನ ಅದು ನಿನಗೆ ಸಮಸ್ಯೆ ಅಂತ ಅನಿಸುವುದೇ ಇಲ್ಲ, ಕಷ್ಟ ಅಂತ ಅನಿಸುವುದೇ ಇಲ್ಲ. ಇಲ್ಲಿ ನಿಮಗೆ ಭಾರವಾದ ವಸ್ತು ಯಾವುದು? ಹೊಸ ವರ್ಷದಲ್ಲಿ ತಿಳ್ಕೊಳ್ಬೇಕಾದ ವಿಚಾರ, ಮನುಷ್ಯನಿಗೆ ಭಾರವಾದ ವಸ್ತು ಯಾವುದು? ಮನಸ್ಸು. ಮನಸ್ಸಿನಲ್ಲಿ ಉಂಟಾಗುವ ಎಲ್ಲ ವಿಚಾರಗಳು ಭಾರವಾದ ವಸ್ತು ಅಲ್ವಾ? ಅದೇ ಮನಸ್ಸಿನಲ್ಲಿ ಉಂಟಾಗುವ ಪವಿತ್ರತೆ ಅದು ಬಹಳ ವೆಯ್ಟ್ಲೆಸ್, ಹಗೂರವಾದ ವಸ್ತು. ಯಾವುದು? ಪವಿತ್ರತೆ. ಭಾರವಾದ ವಸ್ತು ಅದೇ ಯಾವುದು? ನಮ್ಮಲ್ಲಿರುವ ದ್ವೇಷ, ನಮ್ಮ ಒಳಗಿರುವ ಮತ್ಸರ, ನಮ್ಮ ಒಳಗಿರುವ ಕಾಮ, ನಮ್ಮ ಒಳಗಿರುವ ಅನೇಕ ಕ್ರೋಧ, ಲೋಭ, ಮೋಹ, ಮಾತ್ಸರ್ಯ ಅಂತೇಳುವ ಈ ವಿಚಾರಗಳು, ಇದು ಭಾರವಾದ ವಿಚಾರ. ಇದನ್ನು ಹೊರುವುದಷ್ಟು ಸುಲಭದ ವಿಚಾರ ಅಲ್ಲ. ಆಗ ಈ ಭಾರವನ್ನು ಇವತ್ತಿನ ದಿನ ಇಳಿಸಿಬಿಡಿ ಅಂತ ಹೇಳೋದು. ಈ ಭಾರ ಬೇಡ, ಒಂದೊಂದೇ ಬಿಡ್ತಾ ಬರ್ತೇನೆ, ನಾನು ಹುಟ್ಟಿದ್ದಕ್ಕೊಂದು ಸಾರ್ಥಕತೆ ಉಂಟಾಗಲಿ. ನಮ್ಮೊಳಗಿರುವ ಗುಣವೇ ಇಲ್ಲ ಅಂತಲ್ಲ, ಒಂದು 100% ಇದೆ, ಅದನ್ನೊಂದು 90%ಗೆ ತರುವ. ಒಂದೇ ಸಲ ಜೀರೋಕ್ಕೆ ತರಲಿಕ್ಕೆ ಆಗೋದಿಲ್ಲ ಯಾರಿಂದಲೂ. ನಮ್ಮನ್ನು ನಾವು ತಿಳಿಬೇಕು ಅಂತಾದರೆ ಸ್ವಲ್ಪ ಸ್ವಲ್ಪವೇ ಹಂತ ಹಂತವಾಗಿ ಕಡಿಮೆ ಮಾಡಿಕೊಂಡೇ ಬರುವ ಎಲ್ಲ ವಿಚಾರವನ್ನು ಕಡಿಮೆ ಮಾಡ್ತಾ ಕಡಿಮೆ ಮಾಡ್ತಾ ಕಡಿಮೆ ಮಾಡ್ತಾ ಕಡಿಮೆ ಮಾಡ್ತಾ ಕಡಿಮೆ ಮಾಡ್ತಾ ಈ ಕಹಿಯನ್ನು ಊಟ ಮಾಡಿದ ಹಾಗೆ ಅದು ಕೊನೆಗೆ ಒಂದು ದಿನ ಅದು ವಿಷಯವೇ ಆಗುವುದಿಲ್ಲ. ಎಂಥ ಸಮಸ್ಯೆ ಬಂದರೂ ಸರಿ, ಏನು ಬಂದರೂ ಸರಿ, ಅದು ಸಿಹಿಯಾಗಿಯೇ ಹೋಗ್ತದೆ. ಇದು ಜೀವನದ ರಹಸ್ಯ ಅಂತ ಹೇಳೋದು. ಹೊಸ ವರ್ಷದ ದಿನ ನಿಮ್ಮ ಒಳಗೆ ಬದಲಾವಣೆ ಆಗಬೇಕಾದ ವಿಚಾರಗಳು. ಯುಗಾದಿ ದಿನ ಗುರುಮನೆಯ ಭಕ್ತರಲ್ಲಿ, ಗುರುಮನೆಯ ಮಕ್ಕಳಲ್ಲಿ, ಇಲ್ಲಿಗೆ ಬಂದು ಹೋಗುವ ಭಕ್ತರಲ್ಲಿ ಪರಿವರ್ತನೆ ಆಗಬೇಕಾದ ಮುಖ್ಯವಾದ ವಿಷಯಗಳು. ನಿಮ್ಮ ನಿಮ್ಮ ಗುಣಗಳಲ್ಲಿ ಕೊರತೆಗಳಿದ್ದರೆ ಆ ಕೊರತೆಗಳನ್ನು ಇವತ್ತಿನಿಂದ ಶುದ್ಧಗೊಳಿಸಲಿಕ್ಕೆ ಪ್ರಯತ್ನ ಪಡಿ. ಕೊರತೆಗಳಿಲ್ಲದ ಮನುಷ್ಯನಿಲ್ಲ. ಯುಗಾದಿ ದಿನ ಯುಗಾದಿಯ ಬಗ್ಗೆ ನಾವು ಮಾತಾಡಿ ಏನು ಪ್ರಯೋಜನ? ಯುಗಾದಿ ಒಂದು ಮನುಷ್ಯನಿಗೆ ಯಾವಾಗ ಯುಗಾದಿ? ಭೂಮಿಗೆ ಯಾವಾಗ ಯುಗಾದಿ? ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ, ಮಹಾರಾಷ್ಟ್ರದಲ್ಲಿ ಯುಗಾದಿಯನ್ನು ಬಹಳ ಶ್ರೇಷ್ಠವಾಗಿ ಆಚರಿಸ್ತಾರೆ. ಅದೇ ಭಾರತ ದೇಶದಲ್ಲಿ ಇನ್ನು ಪಂಜಾಬ್, ಹರಿಯಾಣ ಎಲ್ಲ ಇದೆ ಅಲ್ವ, ಕೆಲವೆಲ್ಲ ಅಲ್ಲೆಲ್ಲ ಒಂದೊಂದು ರೀತಿಯಲ್ಲಿ ಆಚರಿಸ್ತಾರಲ್ಲ, ಬೇರೆ ಬೇರೆ ರೀತಿಯಲ್ಲಿ. ಅದೇ ರೀತಿ ಕೇರಳದಲ್ಲಿ, ತಮಿಳುನಾಡಿನಲ್ಲಿ ಏಪ್ರಿಲ್ 14 ತಮಿಳ್ ಪುತ್ತಾಂಡು ಅಂತೇಳಿ ಒಂದು ವಿಷಯ, ಅದು ಹೊಸ ವರ್ಷ ಅವರಿಗೆ. ಇನ್ನು ಕೇರಳದಲ್ಲಿ ವಿಷುಕಣಿ ಅಂತೇಳಿ ಏಪ್ರಿಲ್ 14ಕ್ಕೆ.
ಅವರಿಗೆ ಅದು ಹೊಸ ವರ್ಷ. ಅವರು ತಿಳಿದುಕೊಂಡ ಸತ್ಯ. ಅದಕ್ಕೆ ಎರಡು ರೀತಿಯ ಸ್ಥಿತಿಯನ್ನು ಹೇಳಿದರು. ಚಾಂದ್ರಮಾನ ಯುಗಾದಿ, ಸೌರಮಾನ ಯುಗಾದಿ. ಸೂರ್ಯನ ಲೆಕ್ಕಾಚಾರದಲ್ಲಿ ಒಂದು, ಚಂದ್ರನ ಲೆಕ್ಕಾಚಾರದಲ್ಲಿ ಒಂದು ಅಂತೇಳಿ ಅಲ್ವಾ? ಆದರೆ ಪ್ರಕೃತಿ ಎಲ್ಲರಿಗೂ ಒಂದೇ ರೀತಿಯಾದ ಉಡುಗೊರೆಯನ್ನು ಕೊಡ್ತಾ ಉಂಟಲ್ಲ. ಹೂವು ಬಿಡುವ ಸಮಯದಲ್ಲಿ ಹೂವು ಬಿಡ್ತದೆ, ಬೆಳೆ ಕೊಡುವ ಸಮಯದಲ್ಲಿ ಬೆಳೆ ಕೊಡ್ತದೆ, ಎಲ್ಲವೂ ಮಾಡ್ತದೆ ಅದು. ಅಲ್ಲಿ ವ್ಯತ್ಯಾಸ ಮಾಡಲಿಲ್ಲಲ್ಲ. ಈ ಪಂಚಭೂತದಲ್ಲಿ ಯಾವುದೇ ವಿಚಾರಗಳು ಬದಲಾವಣೆ ಆಗಲಿಲ್ಲಲ್ಲ. ಆಗ ಸತ್ಯವನ್ನು ತಿಳಿದ ನಂತರ ತಾನೇ ಹೇಳಲಿಕ್ಕೆ ಸಾಧ್ಯ. ಆಗ ಸತ್ಯವನ್ನು ತಿಳಿಲಿಕ್ಕೆ ಅದೆಷ್ಟೋ ವರ್ಷಗಳು ಬೇಕಾಗಿರ್ಬೋದಲ್ಲ. ಆ ಸತ್ಯವನ್ನು ಹೇಳಲಿಕ್ಕೊಬ್ಬ ಮನುಷ್ಯ ಬೇಕಾಗಿರ್ಬೋದಲ್ಲ. ಹಾಂ, ಸತ್ಯವನ್ನು ಹೇಳಲಿಕ್ಕೊಬ್ಬ ಮನುಷ್ಯ ಬೇಕಾಗಿರ್ಬೋದಲ್ವ ಅಂತ ಹೇಳೋದು. ಆ ಮನುಷ್ಯನಿಗೆ ಬ್ರಹ್ಮಜ್ಞಾನ ಇದ್ದಿರಬೇಕಲ್ವ. ಆ ಮನುಷ್ಯನೇ ಗುರು. ಮೊದಲು ಮೊದಲು ತನ್ನೊಳಗೆ ತನ್ನನ್ನು ಕಂಡುಕೊಂಡು ಈ ಪ್ರಪಂಚದ ಎಲ್ಲ ಸ್ಥಿತಿಗತಿಗಳನ್ನು ಪ್ರಪಂಚಕ್ಕೆ ಸಾರಿದಂಥ ಗುರು. ಅವರು ಹೇಳಿದ ವಿಚಾರಗಳು ಇವತ್ತು ಹೇಳ್ತಾ ಬರ್ತೇವೆ. ಅವ್ರಿಗೇನು ಹೆಸರು ಯಾರಿಗೂ ಗೊತ್ತಿಲ್ಲ. ಏನು ಹೆಸರಿಟ್ಟರು? ಆದಿಗುರು ಅಂತ ಹೆಸರಿಟ್ಟರು. ಆ ಗುರುಗಳನ್ನು ಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳು ಯಾವ ರೀತಿ ಕರೆದ್ರು? ಆದಿಗುರು, ಮಹಾಗುರು, ಸದ್ಗುರು, ಅನೇಕ ರೀತಿಯಲ್ಲಿ ಕರೆದ್ರು. ಜಗದ್ಗುರು ಅಂತೇಳಿ. ಅದೀಗ ಎಲ್ಲರ ಹೆಸರಿನ ಮುಂದುಗಡೆ ಇರ್ತದೆ. ಇದನ್ನು ಹೇಳ್ತಾ ಇಲ್ಲ. ಸತ್ಯಸ್ಥಿತಿಯನ್ನು ಹೇಳುದು. ಸತ್ಯಸ್ಥಿತಿಯ ಆದಿಗುರು, ಆ ಮಹಾಗುರು, ಆ ಸದ್ಗುರು. ಆ ಹೇಳಿದಂಥ ಜ್ಞಾನದ ವಿಚಾರಗಳನ್ನು ನಾವು ಇವತ್ತಿನವರೆಗೆ ಪಾಲಿಸ್ತಾ ಬರ್ತೇವೆ ಅಲ್ವಾ? ಆಗ ಭೂಮಿಗೆ ಯಾವ ಯುಗಾದಿ? ಭೂಮಿ ಹುಟ್ಟಿದ ದಿನ ಭೂಮಿಗೆ ಯುಗಾದಿ. ಮನುಷ್ಯನಿಗೆ ಯಾವ ಯುಗಾದಿ? ಮನುಷ್ಯ ಹುಟ್ಟಿದ ದಿನ ಮನುಷ್ಯನಿಗೆ ಯುಗಾದಿ. ಅವತ್ತಿನಿಂದ ಅವ ಉಗಮವಾದ, ನೀರು ಉಗಮವಾದ ಹಾಗೆ ಅಲ್ವಾ? ಅವತ್ತಿನಿಂದ ಅವ ಜನ್ಮವನ್ನು ತಾಳಿದ. ಯಾವಾಗ ಒಂದು ಮನುಷ್ಯ ಬರ್ತಾದ್ನೋ ಅವತ್ತಿನಿಂದ ಅವನಿಗೆ ಯುಗಾದಿ. ಈ ಯುಗಕ್ಕೆ ಅವ ಬಂದ. ಆ ಯುಗದಿಂದ ಇನ್ನು ಮುಂದಕ್ಕೆ ಪ್ರಯಾಣ ಮಾಡ್ತಾನೆ. ಆಗ ವರ್ಷ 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 ಯುಗಾದಿಯನ್ನು ನಾವು ಆಚರಿಸ್ತೇವೆ ಅಲ್ವಾ? ಆಗ ಯುಗಾದಿಯನ್ನು ಆಚರಿಸುವ ಉದ್ದೇಶ ಏನು ಅಂತ ಹೇಳಿದರೆ, ಭೂಮಿಯನ್ನು ನಾವು ಪೂಜೆ ಮಾಡೋದು. ಭೂಮಿಯ ಬರ್ತ್ಡೇ, ಭೂಮಿಯ ಜನ್ಮದಿನ ಯಾವುದು? ಯುಗಾದಿ ಅಂತೇಳಿದರೆ. ಇದು ಜ್ಞಾನದಲ್ಲಿ ಹೇಳೋದಾದರೆ ಅಲ್ಲೆಲ್ಲವೂ ಬಂದು ಸೇರಿತ್ತಲ್ಲ, ಪಂಚಭೂತಗಳು, ಪ್ರಕೃತಿ ಎಲ್ಲ ಒಟ್ಟಿಗೆ ಬಂದು ಸೇರಿತ್ತು.
ಆಗ ಈ ವಿಶ್ವವನ್ನು ನಾವು ಪೂಜಿಸುವ ದಿನ. ಎಲ್ಲ ಜೀವರಾಶಿಗಳು ಈ ಭೂಮಿಯಲ್ಲಿ ಚೆನ್ನಾಗಿದೆ, ಸಂತೋಷವಾಗಿ ಜೀವನ ಮಾಡ್ತಾಯಿದೆ ಅಂತ ಹೇಳಿ ಈ ಭೂಮಿಯನ್ನು, ಈ ಪಂಚಭೂತವನ್ನು ನಾವು ಪೂಜಿಸುವ ದಿನ ಯಾವುದು? ಯುಗಾದಿ. ಆದ ಕಾರಣ ಅನೇಕರು ವ್ಯವಸಾಯಿಗಳು ಅಲ್ವಾ, ರೈತರು ವಿಶೇಷವಾಗಿ ಈ ಯುಗಾದಿಯನ್ನು ಆಚರಣೆ ಮಾಡ್ತಾರೆ. ಒಂದು ವಿಷಯ, ಭೂಮಿ ಪೂಜೆ ಅಲ್ವಾ, ಅದು ಅಷ್ಟು ಸುಲಭ ವಿಚಾರ ಅಲ್ಲ. ಭೂಮಿಯ ಜನ್ಮದಿನ ಅಂತ ಹೇಳೋದು ಯುಗಾದಿ ಅಂತ ಹೇಳಿದರೆ ಭೂಮಿಯ ಜನ್ಮದಿನ. ಆಗ ಭೂಮಿಗೆ ಜನ್ಮದಿನ ಯುಗಾದಿ, ಮನುಷ್ಯನಿಗೆ ಯುಗಾದಿ ಯಾವಾಗ ಅಂತೇಳಿದರೆ ಮನುಷ್ಯ ಹುಟ್ಟಿದ ದಿನ. ಆವತ್ತಿನಿಂದ ಅವ ಈ ಯುಗಕ್ಕೆ ಬಂದ. ಒಂದು ವಿಷಯ, ಅವನ ಆತ್ಮಕ್ಕೆ ಎಷ್ಟೋ ಯುಗ, ಎಷ್ಟೋ ವರ್ಷಗಳು ಆತ್ಮಕ್ಕೆ, ಆ ದೇಹಕ್ಕೆ ಅವನ ಜನ್ಮದಿನ. ಆ ದೇಹ ಒಂದು ಬಂತು ಭೂಮಿಗೆ, ಆ ದೇಹ ಬಂದು ಭೂಮಿಯಲ್ಲಿ ಅನೇಕ ಪುಣ್ಯದ ಕೆಲಸ ಕಾರ್ಯಗಳನ್ನು ಮಾಡ್ತಾ ಉಂಟು. ಪ್ರತಿಯೊಬ್ಬನಾದರೂ ಒಂದು ಹುಟ್ಟಬೇಕು, ಮನುಷ್ಯ ರೂಪದಲ್ಲಿ ಬರಬೇಕು ಅಂತ ಹೇಳಿದರೆ ಅದರ ಹಿಂದೆ ಬಹಳ ಸತ್ಯ ಇದೆ, ಬಹಳಷ್ಟು ಪುಣ್ಯ ಇದೆ ಅಂತ ಹೇಳೋದು. ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ಇದು ಅರ್ಥ ಆಗೋದಿಲ್ಲ ಅಂತ ಹೇಳೋದು. ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ಇದು ಅರ್ಥ ಆಗದಿದ್ದರೆ ಏನು ಮಾಡೋದು? ಯಾವುದೋ ಒಂದು ಜನ್ಮದಲ್ಲಿ ಅರ್ಥ ಆಗ್ತದೆ, ಅಲ್ಲಿವರೆಗೆ ಹೋಗ್ತಾನೇ ಇರಬೇಕು. ಇದು ಸತ್ಯವಾದ ವಿಷಯ. ಆದ ಕಾರಣ ಹೇಳೋದು, ಪ್ರತಿಯೊಬ್ಬರು ಗುರುಭಕ್ತರಾದವರು ತಿಳಿದುಕೊಳ್ಳಬೇಕು ಮನುಷ್ಯ ಜನ್ಮದ ಮಹತ್ವವನ್ನು. ಮನುಷ್ಯ ಜನ್ಮ ಅಂದರೆ ಏನು, ಯಾವ ರೀತಿ ಜೀವನ ಮಾಡಬೇಕು, ಯಾವುದು ಪವಿತ್ರ ಯಾವುದು ಅಪವಿತ್ರ ಎಂಬ ವಿಷಯವನ್ನು ತಿಳಿದು ಸತ್ಯದ ಹಾದಿಯಲ್ಲಿ ಹೋಗಲಿಕ್ಕೆ ಪ್ರಯತ್ನ ಪಡಬೇಕು. ಕೂಡಿದಷ್ಟು ಮಟ್ಟಿಗೆ, ಕೂಡಿದಷ್ಟು ಮಟ್ಟಿಗೆ, ಎಳ್ಳಿನಷ್ಟು ಮಟ್ಟಿಗೆ, ಕೂಡಿದಷ್ಟು ಮಟ್ಟಿಗೆ ಅಂದರೆ ಎಳ್ಳಿನಷ್ಟು ಮಟ್ಟಿಗೆ, ಪರ್ವತದಷ್ಟು ಬೇಡ, ಒಂದು ಎಳ್ಳಿನಷ್ಟು ಸಾಕು, ಪರ್ವತದ ಒಂದು ಮಣ್ಣಿನ ಕಣದಷ್ಟು ಸಾಕು. ಒಂದು ಪ್ರಯತ್ನ, ಒಂದು ಸತ್ಯ, ಒಂದು ಪ್ರೀತಿ, ನಂಬಿಕೆ, ವಿಶ್ವಾಸ ಇದ್ದರೆ ಖಂಡಿತವಾಗಿಯೂ ಒಂದೊಂದು ಹೆಜ್ಜೆಯನ್ನು ಮುಂದೆ ಇಟ್ಟು ಹೋಗುವಾಗ ಎಲ್ಲ ದಿನವೂ ಹೊಸ ವರ್ಷವೇ, ಎಲ್ಲ ದಿನವೂ ಹೊಸ ಜನ್ಮವೇ, ಎಲ್ಲ ದಿನವೂ ಯುಗಾದಿ. ನಿಮ್ಮ ನಿಮ್ಮ ಪರಿವರ್ತನೆಯಲ್ಲಿ ಬಹಳ ಮುಖ್ಯ. ಯುಗಾದಿಯನ್ನು ಆಚರಿಸುವುದರಿಂದ ಪರಿವರ್ತನೆ ಆಗುವುದಿಲ್ಲ. ಅನೇಕ ರೀತಿಯ ಬೇವು ಬೆಲ್ಲವನ್ನೆಲ್ಲ ಊಟ ಮಾಡಿ ಅನೇಕ ರೀತಿಯ ಶಾಸ್ತ್ರಗಳನ್ನು ಮಾಡಿದರೆ ಈ ಭೂಮಿಯಲ್ಲಿ ಒಳಿತಾಗುವುದಿಲ್ಲ ಎಂಬ ಸತ್ಯವನ್ನು ತಿಳಿಬೇಕು.
ನಿಮ್ಮ ಒಳಗೆ ಯಾವಾಗ ಪರಿವರ್ತನೆ ಆಗ್ತದೆ, ಅದು ಪ್ರಪಂಚಕ್ಕೆ ಒಳಿತನ್ನು ಕೊಡ್ತದೆ. ಇದುವೇ ಯುಗಾದಿಯ ಶುಭ ಸಂದೇಶ, ಶುಭ ಆಶೀರ್ವಾದ ಎಲ್ಲ ಭಕ್ತರುಗಳಿಗೆ, ಕೋಟ್ಯಾನು ಕೋಟಿ ಭಕ್ತರುಗಳಿಗೆ, ಪ್ರಪಂಚದಾದ್ಯಂತ ಎಲ್ಲ ಮನುಷ್ಯ ಜೀವರಾಶಿಗಳಿಗೆ ಕೊಡುವಂಥ ಪುಣ್ಯ ಆಶೀರ್ವಾದ ಗೋಪಾಲಪುರದ ಮಣ್ಣಿನಿಂದ. ಎಷ್ಟೇ ಹೇಳ್ಬೋದು, ಮನುಷ್ಯರಿಗೆ, ಮಾನವರಿಗೆ, ಪ್ರತಿಯೊಂದು ಜೀವರಾಶಿಗಳಿಗೂ ಗೋಪಾಲಪುರದ ಮಣ್ಣಿನ ಆಶೀರ್ವಾದ. ಗುರುವೇ ಶರಣಂ. Thiruchitrambalam Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.